ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಕ್ರಾಂತಿ ಫಿಕ್ಸ್. ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುವುದು ನಿಶ್ಚಿತ. ಕ್ರಾಂತಿಗೆ ನಾವು ಕೂಡ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಕ್ರಾಂತಿ? ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಕ್ರಾಂತಿ ಗ್ಯಾರಂಟಿ. ಏನು ಕ್ರಾಂತಿ? ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುವುದು ನಿಶ್ಚಿತ. ಕ್ರಾಂತಿಗೆ ನಾವು ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದ್ದೇವೆ. ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ಅಧಿವೇಶನ ಶುರುವಾಗ್ತದೆ. ಆರಂಭದಿಂದಲೇ ಈಗ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಕೆಲಸವನ್ನು ವಿಪಕ್ಷಗಳು ಮಾಡ್ತಾ ಇದ್ದಾವೆ. ಯಾವೆಲ್ಲ ವಿಚಾರಗಳನ್ನ ಪ್ರಮುಖವಾಗಿ ಕೈ ಎತ್ಕೊಂಡಿದ್ದಾರೆ ಸರ್?
ನಿನ್ನೆ ಬಿಜೆಪಿ ಮತ್ತು ಜೆಡಿಎಸ್ನ ಸಮನ್ವಯ ಸಭೆಯು ಕೂಡ ನಡೆದಿದೆ. ಒಂದು ಕಾಟಾಚಾರಕ್ಕೆ ಈ ಸರ್ಕಾರ 8 ದಿನಗಳ ಕಾಲ ಈ ಅಧಿವೇಶನವನ್ನು ಕರೆದಿದೆ. ಇದೊಂದು ಅಭಿವೃದ್ಧಿ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ ಅನ್ನುವಂಥ ವಿಷಯಗಳನ್ನು ಇಟ್ಟುಕೊಂಡು ಕರ್ನಾಟಕದ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಯಾವ ಯಾವ ರೀತಿಯ ಅನ್ಯಾಯವನ್ನು ಮಾಡಿದೆ ಎನ್ನುವಂತ ಎಲ್ಲ ವಿಷಯಗಳನ್ನು ಇದರಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ನಾವು ನಿಶ್ಚಯವನ್ನು ಮಾಡಿದ್ದೇವೆ.
ಇನ್ನು ಮತಗಳು ಆರೋಪದಲ್ಲಿ ಎಲ್ಲೋ ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಹಿಟ್ ಅಂಡ್ ರನ್ ಮಾಡಿದ್ರ ಅಂತ ಪ್ರಯತ್ನ. ಯಾಕೆಂತಂದ್ರೆ ಸಾಕ್ಷಿ ಆಧಾರಗಳನ್ನ ಕೊಡಿ, ದಾಖಲೆಗಳನ್ನ ಕೊಡಿ ಅಂದಿದ ತಕ್ಷಣನೇ ಎಸ್ಕೇಪ್ ಆಗುವಂತ ಪ್ರಯತ್ನಗಳಾಗಿದೆ ಅಂತಕ್ಕಂಥದ್ದು.
ರಾಹುಲ್ ಗಾಂಧಿ ಅವರು ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಆಪಾದನೆಗಳನ್ನು ಮಾಡ್ತಾ ಇರುವಂತದ್ದು ಇನ್ನು ಹೊಸತೇನಲ್ಲ. ಎಲ್ಲ ಸಂದರ್ಭಗಳಲ್ಲೂ ಕೋರ್ಟ್ ಅವರಿಗೆ ಛೀಮಾರಿ ಹಾಕಿದ್ರು ಕೂಡ ಅವರ ಪ್ರಬುದ್ಧತೆ ಮೇಲಕ್ಕೆ ಬರಲಿಲ್ಲ. ಇನ್ನು ಒಬ್ಬ ಅಪ್ರಬುದ್ಧನಂತೆ ಓಡಾಡಿಕೊಂಡು ತಿರುಗ್ತಾ ಇದ್ದಾರೆ. ಈ ವಿಷಯದ ಹಿನ್ನೆಲೆಯಲ್ಲಿಯೂ ಕೂಡ ನಾವು ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಸರ್ಕಾರವನ್ನು ಪ್ರಶ್ನೆ ಮಾಡ್ತೇವೆ. ನಿಮ್ಮದೇ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮತದಾರ ಪಟ್ಟಿಯನ್ನ ನಿಮ್ಮದೇ ಸರ್ಕಾರದ ಸಂದರ್ಭದಲ್ಲಿ ತಯಾರು ಮಾಡಿದ್ದು, ನೀವೀಗ ಏನು ಆರೋಪಗಳನ್ನು ಮಾಡಿ ಹೇಗೆ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ? ಮತ್ತು ಇಬ್ರಾಹಿಂ ಅವರು ಹೇಳಿರುವಂತ ಸಂಗತಿ, ಬಾದಾಮಿನಲ್ಲಿ ಸಿದ್ದರಾಮಯ್ಯನವರೇ ಮತಗಳ್ಳತನವನ್ನ ಮಾಡಿದ್ರು ಅನ್ನೋದನ್ನ ಸಿದ್ದರಾಮಯ್ಯನವರು ಕೂಡ ಸ್ಪಷ್ಟಪಡಿಸಬೇಕಾಗತ್ತೆ. ಈ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡ್ತೇವೆ.
ಹಾಗೆ ಕಾಂಗ್ರೆಸ್ನಲ್ಲಿ ನಾಯಕರನ್ನೇ ತಮ್ಗೆ ಅಸ್ತ್ರಗಳನ್ನ ಕೊಟ್ರ ಅಂತ ಕೆ.ಎನ್. ರಾಜಣ್ಣ ಅವ್ರಿಗೆ ಎಲ್ಲೋ ಒಂದ್ ಕಡೆ ಹಿಂದೆ ವೋಟಿಂಗ್ ಏನೋ ನಾವೇ ಏನೋ ಸಮೀಕ್ಷೆ ಮಾಡಿದ್ದಂತಕ್ಕಂಥದ್ದು ಮತ್ತೆ ವೋಟಿಂಗ್ ಸೇರಿಸಬೇಕಾಗಿದೆ ಅಂತಕ್ಕಂಥ ಹೇಳಿದ್ದು.
ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಏನು ಕ್ರಾಂತಿ ಆಗತ್ತೆ, ಆ ವಿರೋಧ ಪಕ್ಷವೂ ಕೂಡ ಆ ಕ್ರಾಂತಿಗೆ ಸಿದ್ಧ ಆಗಬೇಕಲ್ಲ. ಸೊ ಆ ಕ್ರಾಂತಿಗೆ ನಾವು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ.
Thank you. Yes, Sunil Kumar ಅವರು ಮತ್ತಷ್ಟು ಒಂದು ಸ್ಫೋಟಕ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಸೆಪ್ಟೆಂಬರ್ ಕ್ರಾಂತಿ ಅಂತ ಏನು ಕೆ.ಎನ್. ರಾಜಣ್ಣ ಅವರು ಹೇಳಿದ್ದಾರೆ, ಆ ಕ್ರಾಂತಿಗೆ ನಾವು ಕೂಡ ಸಿದ್ಧತೆ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈ ಅವರ ಮಾತನಾರ್ಥ ಏನು ಅನ್ನೋದನ್ನ ಬಹುಶಃ ಅವರೇ ಸ್ಪಷ್ಟಪಡಿಸಬೇಕು. ಯಾಕೆಂತಂದ್ರೆ ಏನಾದರೂ ಸರ್ಕಾರ ಅದಲು ಬದಲು ಆಗುವಂತಹ ಸಾಧ್ಯತೆಗಳೇನಾದ್ರು ದಟ್ಟವಾಗಿ ಇದೆಯೋ ಅಂತಕ್ಕಂಥ ಪ್ರಶ್ನೆಗಳು ಕೂಡ ಹುಟ್ಟಾಕಿರ್ತಕ್ಕಂಥದ್ದು. ನೋಡೋಣ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, Republic Kannada, ಬೆಂಗಳೂರು.
ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಕ್ರಾಂತಿ ಫಿಕ್ಸ್. ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುವುದು ನಿಶ್ಚಿತ. ಕ್ರಾಂತಿಗೆ ನಾವು ಕೂಡ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಕ್ರಾಂತಿ? ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಕ್ರಾಂತಿ ಗ್ಯಾರಂಟಿ. ಏನು ಕ್ರಾಂತಿ? ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುವುದು ನಿಶ್ಚಿತ.
ಕ್ರಾಂತಿಗೆ ನಾವು ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದ್ದೇವೆ. ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ಅಧಿವೇಶನ ಶುರುವಾಗ್ತದೆ. ಆರಂಭದಿಂದಲೇ ಈಗ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಕೆಲಸವನ್ನು ವಿಪಕ್ಷಗಳು ಮಾಡ್ತಾ ಇದ್ದಾವೆ. ಯಾವೆಲ್ಲ ವಿಚಾರಗಳನ್ನ ಪ್ರಮುಖವಾಗಿ ಕೈ ಎತ್ಕೊಂಡಿದ್ದಾರೆ ಸರ್?
ನಿನ್ನೆ ಬಿಜೆಪಿ ಮತ್ತು ಜೆಡಿಎಸ್ನ ಸಮನ್ವಯ ಸಭೆಯು ಕೂಡ ನಡೆದಿದೆ. ಒಂದು ಕಾಟಾಚಾರಕ್ಕೆ ಈ ಸರ್ಕಾರ 8 ದಿನಗಳ ಕಾಲ ಈ ಅಧಿವೇಶನವನ್ನು ಕರೆದಿದೆ. ಇದೊಂದು ಅಭಿವೃದ್ಧಿ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ ಅನ್ನುವಂಥ ವಿಷಯಗಳನ್ನು ಇಟ್ಟುಕೊಂಡು ಕರ್ನಾಟಕದ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಯಾವ ಯಾವ ರೀತಿಯ ಅನ್ಯಾಯವನ್ನು ಮಾಡಿದೆ ಎನ್ನುವಂತ ಎಲ್ಲ ವಿಷಯಗಳನ್ನು ಇದರಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ನಾವು ನಿಶ್ಚಯವನ್ನು ಮಾಡಿದ್ದೇವೆ.
ಇನ್ನು ಮತಗಳು ಆರೋಪದಲ್ಲಿ ಎಲ್ಲೋ ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಹಿಟ್ ಅಂಡ್ ರನ್ ಮಾಡಿದ್ರ ಅಂತ ಪ್ರಯತ್ನ. ಯಾಕೆಂತಂದ್ರೆ ಸಾಕ್ಷಿ ಆಧಾರಗಳನ್ನ ಕೊಡಿ, ದಾಖಲೆಗಳನ್ನ ಕೊಡಿ ಅಂದಿದ ತಕ್ಷಣನೇ ಎಸ್ಕೇಪ್ ಆಗುವಂತ ಪ್ರಯತ್ನಗಳಾಗಿದೆ ಅಂತಕ್ಕಂಥದ್ದು.
ರಾಹುಲ್ ಗಾಂಧಿ ಅವರು ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಆಪಾದನೆಗಳನ್ನು ಮಾಡ್ತಾ ಇರುವಂತದ್ದು ಇನ್ನು ಹೊಸತೇನಲ್ಲ. ಎಲ್ಲ ಸಂದರ್ಭಗಳಲ್ಲೂ ಕೋರ್ಟ್ ಅವರಿಗೆ ಛೀಮಾರಿ ಹಾಕಿದ್ರು ಕೂಡ ಅವರ ಪ್ರಬುದ್ಧತೆ ಮೇಲಕ್ಕೆ ಬರಲಿಲ್ಲ. ಇನ್ನು ಒಬ್ಬ ಅಪ್ರಬುದ್ಧನಂತೆ ಓಡಾಡಿಕೊಂಡು ತಿರುಗ್ತಾ ಇದ್ದಾರೆ. ಈ ವಿಷಯದ ಹಿನ್ನೆಲೆಯಲ್ಲಿಯೂ ಕೂಡ ನಾವು ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಸರ್ಕಾರವನ್ನು ಪ್ರಶ್ನೆ ಮಾಡ್ತೇವೆ. ನಿಮ್ಮದೇ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮತದಾರ ಪಟ್ಟಿಯನ್ನ ನಿಮ್ಮದೇ ಸರ್ಕಾರದ ಸಂದರ್ಭದಲ್ಲಿ ತಯಾರು ಮಾಡಿದ್ದು, ನೀವೀಗ ಏನು ಆರೋಪಗಳನ್ನು ಮಾಡಿ ಹೇಗೆ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ? ಮತ್ತು ಇಬ್ರಾಹಿಂ ಅವರು ಹೇಳಿರುವಂತ ಸಂಗತಿ, ಬಾದಾಮಿನಲ್ಲಿ ಸಿದ್ದರಾಮಯ್ಯನವರೇ ಮತಗಳ್ಳತನವನ್ನು ಮಾಡಿದ್ರು ಅನ್ನೋದನ್ನ ಸಿದ್ದರಾಮಯ್ಯನವರು ಕೂಡ ಸ್ಪಷ್ಟಪಡಿಸಬೇಕಾಗತ್ತೆ. ಈ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡ್ತೇವೆ.
ಹಾಗೆ ಕಾಂಗ್ರೆಸ್ನಲ್ಲಿ ನಾಯಕರನ್ನೇ ತಮ್ಗೆ ಅಸ್ತ್ರಗಳನ್ನ ಕೊಟ್ರ ಅಂತ ಕೆ.ಎನ್. ರಾಜಣ್ಣ ಅವ್ರಿಗೆ ಎಲ್ಲೋ ಒಂದ್ ಕಡೆ ಹಿಂದೆ ವೋಟಿಂಗ್ ಏನೋ ನಾವೇ ಏನೋ ಸಮೀಕ್ಷೆ ಮಾಡಿದ್ದಂತಕ್ಕಂಥದ್ದು ಮತ್ತೆ ವೋಟಿಂಗ್ ಸೇರಿಸಬೇಕಾಯ್ತಂತಕ್ಕಂಥ ಅಂತ ಹೇಳಿದ್ದು.
ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಏನು ಕ್ರಾಂತಿ ಆಗತ್ತೆ, ಆ ವಿರೋಧ ಪಕ್ಷವೂ ಕೂಡ ಕ್ರಾಂತಿಗೆ ಸಿದ್ಧ ಆಗಬೇಕಲ್ಲ. ಸೊ ಆ ಕ್ರಾಂತಿಗೆ ನಾವು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ.
Thank you. Yes, Sunil Kumar ಅವರು ಮತ್ತಷ್ಟು ಒಂದು ಸ್ಫೋಟಕ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಸೆಪ್ಟೆಂಬರ್ ಕ್ರಾಂತಿ ಅಂತ ಏನು ಕೆ.ಎನ್. ರಾಜಣ್ಣ ಅವರು ಹೇಳಿದ್ದಾರೆ, ಆ ಕ್ರಾಂತಿಗೆ ನಾವು ಕೂಡ ಸಿದ್ಧತೆ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈಗ ಅವರ ಮಾತನಾರ್ಥ ಏನು ಅನ್ನೋದನ್ನ ಬಹುಶಃ ಅವರೇ ಸ್ಪಷ್ಟಪಡಿಸಬೇಕು. ಯಾಕೆಂತಂದ್ರೆ ಏನಾದ್ರೂ ಸರ್ಕಾರ ಅದಲು ಬದಲು ಆಗುವಂತಹ ಸಾಧ್ಯತೆಗಳೇನಾದ್ರು ದಟ್ಟವಾಗಿ ಇದೆಯೋ ಅಂತಕ್ಕಂಥ ಪ್ರಶ್ನೆಗಳು ಕೂಡ ಹುಟ್ಟಾಕಿರ್ತಕ್ಕಂಥದ್ದು. ನೋಡೋಣ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, Republic Kannada, ಬೆಂಗಳೂರು.
ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಕ್ರಾಂತಿ ಫಿಕ್ಸ್. ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುವುದು ನಿಶ್ಚಿತ. ಕ್ರಾಂತಿಗೆ ನಾವು ಕೂಡ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಕ್ರಾಂತಿ? ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಕ್ರಾಂತಿ ಗ್ಯಾರಂಟಿ. ಏನು ಕ್ರಾಂತಿ? ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುವುದು ನಿಶ್ಚಿತ. ಕ್ರಾಂತಿಗೆ ನಾವು ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದ್ದೇವೆ. ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ಅಧಿವೇಶನ ಶುರುವಾಗ್ತದೆ. ಆರಂಭದ ದಿನದಲ್ಲೇನೆ ಈಗ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಕೆಲಸವನ್ನು ವಿಪಕ್ಷಗಳು ಮಾಡ್ತಾ ಇದ್ದಾವೆ. ಯಾವೆಲ್ಲ ವಿಚಾರಗಳನ್ನ ಪ್ರಮುಖವಾಗಿ ಕೈ ಎತ್ಕೊಂಡಿದ್ದಾರೆ ಸರ್?
ನಿನ್ನೆ ಬಿಜೆಪಿ ಮತ್ತು ಜೆಡಿಎಸ್ನ ಸಮನ್ವಯ ಸಭೆಯು ಕೂಡ ನಡೆದಿದೆ. ಒಂದು ಕಾಟಾಚಾರಕ್ಕೆ ಈ ಸರ್ಕಾರ 8 ದಿನಗಳ ಕಾಲ ಈ ಅಧಿವೇಶನವನ್ನು ಕರೆದಿದೆ. ಇದೊಂದು ಅಭಿವೃದ್ಧಿ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ ಅನ್ನುವಂಥ ವಿಷಯಗಳನ್ನು ಇಟ್ಟುಕೊಂಡು ಕರ್ನಾಟಕದ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಯಾವ್ಯಾವ ರೀತಿಯ ಅನ್ಯಾಯವನ್ನು ಮಾಡಿದೆ ಎನ್ನುವಂತ ಎಲ್ಲ ವಿಷಯಗಳನ್ನು ಇದರಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ನಾವು ನಿಶ್ಚಯವನ್ನು ಮಾಡಿದ್ದೇವೆ.
ಇನ್ನು ಮತಗಳು ಆರೋಪದಲ್ಲಿ ಎಲ್ಲೋ ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಹಿಟ್ ಅಂಡ್ ರನ್ ಮಾಡಿದ್ರ ಅಂತ ಪ್ರಯತ್ನ. ಯಾಕೆಂತಂದ್ರೆ ಸಾಕ್ಷಿ ಆಧಾರಗಳನ್ನ ಕೊಡಿ, ದಾಖಲೆಗಳನ್ನ ಕೊಡಿ ಅಂದಿದ ತಕ್ಷಣನೇ ಎಸ್ಕೇಪ್ ಆಗುವಂತ ಪ್ರಯತ್ನಗಳಾಗಿದೆ ಅಂತಕ್ಕಂಥದ್ದು.
ರಾಹುಲ್ ಗಾಂಧಿ ಅವರು ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಆಪಾದನೆಗಳನ್ನು ಮಾಡ್ತಾ ಇರುವಂತದ್ದು ಇನ್ನು ಹೊಸತೇನಲ್ಲ. ಎಲ್ಲ ಸಂದರ್ಭಗಳಲ್ಲೂ ಕೋರ್ಟ್ ಅವರಿಗೆ ಛೀಮಾರಿ ಹಾಕಿದ್ರು ಕೂಡ ಅವರ ಪ್ರಬುದ್ಧತೆ ಮೇಲಕ್ಕೆ ಬರಲಿಲ್ಲ. ಇನ್ನು ಒಬ್ಬ ಅಪ್ರಬುದ್ಧನಂತೆ ಓಡಾಡಿಕೊಂಡು ತಿರುಗ್ತಾ ಇದ್ದಾರೆ. ಈ ವಿಷಯದ ಹಿನ್ನೆಲೆಯಲ್ಲಿಯೂ ಕೂಡ ನಾವು ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಸರ್ಕಾರವನ್ನು ಪ್ರಶ್ನೆ ಮಾಡ್ತೇವೆ. ನಿಮ್ಮದೇ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮತದಾರ ಪಟ್ಟಿಯನ್ನ ನಿಮ್ಮದೇ ಸರ್ಕಾರದ ಸಂದರ್ಭದಲ್ಲಿ ತಯಾರು ಮಾಡಿದ್ದು, ನೀವೀಗ ಏನು ಆರೋಪಗಳನ್ನು ಮಾಡಿ ಹೇಗೆ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ? ಮತ್ತು ಇಬ್ರಾಹಿಂ ಅವರು ಹೇಳಿರುವಂತ ಸಂಗತಿ, ಬಾದಾಮಿನಲ್ಲಿ ಸಿದ್ದರಾಮಯ್ಯನವರೇ ಮತಗಳ್ಳತನವನ್ನು ಮಾಡಿದ್ರು ಅನ್ನೋದನ್ನ ಸಿದ್ದರಾಮಯ್ಯನವರು ಕೂಡ ಸ್ಪಷ್ಟಪಡಿಸಬೇಕಾಗತ್ತೆ. ಈ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡ್ತೇವೆ.
ಹಾಗೆ ಕಾಂಗ್ರೆಸ್ನೆಲ್ಲ ನಾಯಕರನ್ನೇ ತಮ್ಗೆ ಅಸ್ತ್ರಗಳನ್ನ ಕೊಟ್ರ ಅಂತ ಕೆ.ಎನ್. ರಾಜಣ್ಣ ಅವರಿಗೆ ಎಲ್ಲೋ ಒಂದ್ ಕಡೆ ಹಿಂದೆ ವೋಟಿಂಗ್ ಏನೋ ನಾವೇ ಏನೋ ಸಮೀಕ್ಷೆ ಮಾಡಿದ್ದಂತಕ್ಕಂಥದ್ದು ಮತ್ತೆ ವೋಟಿಂಗ್ ಸೇರಿಸಬೇಕಾಗಿದ್ದಂತಕ್ಕಂಥ ಹೇಳಿದ್ದು.
ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಏನು ಕ್ರಾಂತಿ ಆಗುತ್ತೆ, ಆ ವಿರೋಧ ಪಕ್ಷವೂ ಕೂಡ ಆ ಕ್ರಾಂತಿಗೆ ಸಿದ್ಧ ಆಗಬೇಕಲ್ಲ. ಸೊ ಆ ಕ್ರಾಂತಿಗೆ ನಾವು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ.
Thank you. Yes, Sunil Kumar ಅವರು ಮತ್ತಷ್ಟು ಒಂದು ಸ್ಫೋಟಕ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಸೆಪ್ಟೆಂಬರ್ ಕ್ರಾಂತಿ ಅಂತ ಏನು ಕೆ.ಎನ್. ರಾಜಣ್ಣ ಅವರು ಹೇಳಿದ್ದಾರೆ, ಆ ಕ್ರಾಂತಿಗೆ ನಾವು ಕೂಡ ಸಿದ್ಧತೆ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈ ಅವರ ಮಾತನಾರ್ಥ ಏನು ಅನ್ನೋದನ್ನ ಬಹುಶಃ ಅವರೇ ಸ್ಪಷ್ಟಪಡಿಸಬೇಕು. ಯಾಕೆಂತಂದ್ರೆ ಏನಾದ್ರೂ ಸರ್ಕಾರ ಅದಲು ಬದಲು ಆಗುವಂತಹ ಸಾಧ್ಯತೆಗಳೇನಾದ್ರು ದಟ್ಟವಾಗಿ ಇದೆಯೋ ಅಂತಕ್ಕಂಥ ಪ್ರಶ್ನೆಗಳು ಕೂಡ ಹುಟ್ಟಾಕಿರ್ತಕ್ಕಂಥದ್ದು. ನೋಡೋಣ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, republic kannada.